ನೀವೆಲ್ಲ ಈ ಜನರೇ, ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಕಟ್ಟಿರೋಂತ ದುಡ್ಡು ತಿಂದಿದ್ದಾರೆ. ನೀವು ಕಟ್ಟಿರೋಂತ ದುಡ್ಡನ್ನ ತಿಂತಾ ಇದ್ದಾರೆ. ನಿಮ್ಗೆ ನಾಚಿಕೆ ಆಗ್ತಾ ಇಲ್ವಾ? ನಿಮ್ ಜನ್ಮಕ್ಕಿಷ್ಟು ಇವ್ರನ್ನ ಪ್ರಶ್ನೆ ಮಾಡಕ್ ಆಗ್ತಾ ಇಲ್ವಾ? ನೋಡಿ, ರೋಡ್ ಹೆಂಗಾಗಿದೆ. ಈ ಅಯೋಗ್ಯ ರಾಜಕಾರಣಿಗಳು ನಮ್ಮ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂಡು ಈ ರೋಡ್ನ ಹಿಂಗೆ ಹಾಕಿದ್ದಾರೆ. ನಿಮ್ಗೆ ರೋಡಲ್ಲಿ ಹೋಗಕ್ಕೆ ಇದು ಮನ್ಸು ಒಪ್ತಾ ಇದೆಯಾ? ನಿಮ್ ಮನ್ಸಿಗೆ ಏನೋ ಅನ್ಸ್ತಾ ಅಲ್ವಾ? ನಿಮ್ಮ ನರ ನಾಡಿಗಳು ಸತ್ತೋಗಿದ್ಯಾ? ಈ ಮುಟ್ಟಾಳ ರಾಜಕಾರಣಿಗಳು, ಅಯೋಗ್ಯ ರಾಜಕಾರಣಿಗಳು. ಹೇ ಮುನಿರತ್ನ, ಎಲ್ಲಿದ್ಯಾ? MLA ಆಗಿದೆ ಈ ರೋಡು. ನಿನ್ಗೆ ಓಡಾಡ್ಲಿಕ್ಕೆ ನಿಮ್ ಮನೆ ಸರಿ ಮಾಡ್ಕೊಳ್ಳೋದಲ್ಲ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ನಿನ್ನ MLA ಮಾಡಿರೋಂಥದ್ದು ಈ ರೋಡ್ನ ಸರಿ ಮಾಡಕ್ಕೆ. ಕೂಡಲೇ ರೋಡ್ ಸರಿ ಆಗ್ಬೇಕು. ಮಾನ್ಯ ಶ್ರೀಯುತ ಶ್ರೀ ಸಿದ್ದರಾಮಯ್ಯ ಅವರೇ, ನೀವು ಲಕ್ಸುರಿ ಕಾರಲ್ಲಿ ಓಡಾಡೋದಲ್ಲ, ತಾವು ಬಂದು ಈ ರೋಡಲ್ಲಿ ಓಡಾಡಿ, ನಿಮ್ಗೆ ಅರ್ಥ ಆಗುತ್ತೆ. ಏನ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿಯಾಗಿ? DK Shivakumar ಅವರೇ, ಬೆಂಗಳೂರು ನಗರ ಸಚಿವರು ನೀವು ಏನ್ ಮಾಡ್ತಾ ಇದ್ದೀರಿ? ಸಚಿವರು ಆಗಿ ನೀವು ಈ ನಮ್ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂತ ಇದ್ದೀರಾ? ಈ ರೋಡನ್ನ ಈ ರೀತಿ ಇಟ್ಟಿದ್ದೀರಾ. ನಿಮ್ ಮನೆ ಹತ್ರ ರೋಡ್ ಸರಿ ಇಲ್ರಿ? ಈ ರಾಜ್ಯದಲ್ಲಿ ಎಲ್ಲಾ ಕಡೆ ಗುಂಡಿ ಬಿದ್ದಿದೆ. ಕೂಡಲೇ ರೆಡಿ ಮಾಡಿಲ್ಲ ಅಂದ್ರೆ ಗ್ರೇಟರ್ ಬೆಂಗಳೂರು ಅಮಲ್ ಮಾಡಿ, ಮೊದಲು ರೋಡ್ಗೆ ಟಾರ್ ಹಾಕಿ ಗುಂಡಿ ಮುಚ್ಚಿ ಜನರು ಜೀವ ಉಳಿಸಿ. ಇಲ್ಲ ಅಂದ್ರೆ ಬೆತ್ತಲೆ ಮೆರವಣಿಗೆ CM ಮನೆ ಹತ್ರ ಮಾಡ್ತೇವೆ, DCM ಮನೆ ಹತ್ರ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆದ್ರೆ ನಾವು ಬಿಡೋದಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992. ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank, 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಶೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೋಳ ಮತ್ತು ಯಾದಗಿರಿ. ಸಂಪರ್ಕಿಸಿ.